ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶಾಸಕ ಡಾ.ಕೆ. ಸುಧಾಕರ್ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಚಿಕ್ಕಬಳ್ಳಾಪುರ ಚುನಾವಣಾಧಿಕಾರಿ ಶಿವಸ್ವಾಮಿಗೆ ಡಾ.ಕೆ. ಸುಧಾಕರ್ ನಾಮಪತ್ರವನ್ನ ಸಲ್ಲಿಸಿದ್ದು, ಸುಧಾಕರ್ಗೆ ಸಂಸದರಾದ ಕೆಎಚ್ ಮುನಿಯಪ್ಪ, ವೀರಪ್ಪ ಮೊಯ್ಲಿ ಸಾಥ್ ನೀಡಿದ್ರು. ಇನ್ನು ನಾಮಪತ್ರ ಸಲ್ಲಿಕೆಗೂ ಮುನ್ನ ಶ್ರೀ ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಬಳಿಕ ಬಿಬಿ ರಸ್ತೆಯಲ್ಲಿರುವ ರಂಗನಾಥ ಸ್ವಾಮಿ ದೇಗುಲದಿಂದ ಭರ್ಜರಿ ರೋಡ್ ಶೋ ನಡೆಸಿದ್ರು. ರೋಡ್ ಶೋನಲ್ಲಿ ನಿರೀಕ್ಷೆಗೂ ಮೀರಿದ ಕಾರ್ಯಕರ್ತರು, ಅಭಿಮಾನಿಗಳು ಭಾಗಿಯಾಗಿದ್ರು.
ಮುದುಗುರು ಗೋತ್ರೋದ್ಭವಸ್ಯಾಹ ಭರಣಿ ನಕ್ಷತ್ರೋ ಜಾತಾಯ ಮೇಷರಾಶೋ ಜಾತಾಯ ಸುಧಾಕರ್ ರೆಡ್ಡಿ ನಾಮಧೇಯಸ್ಯ ಆತ್ರೇಶ ಗೋತ್ರೋದ್ಭವಸ್ಯ ಭಾಸ್ಕರ್ ಶರ್ಮನ್ ನಾಮಧೇಯಸ್ಯ ಸಕುಟುಂಬ ಮಾಚಾರ ಮುಖ್ಯನಾರ್ಚನಂ ಕರಿಷ್ಯ. ಮುದುಗುರು ಗೋತ್ರೋದ್ಭವಸ್ಯ ನಾಗರಾಜ್ ನಾಮಧೇಯಸ್ಯ ಸಕುಟುಂಬ ಮಾಚಾರ ಮುಖ್ಯನಾಥಾಯ ನಮಃ, ಕಾಂತಾಯ ನಮಃ, ಕಾಮಾಕ್ಷೇ ನಮಃ, ಕೋಲ ಸಂಭವಾಯ ನಮಃ, ಅನುಗ್ರಹದಾಯ ನಮಃ.
ಇನ್ನು ನಮ್ಮ ಪ್ರತಿನಿಧಿ ಸುಧಾಕರ್ ಅವ್ರ ಜೊತೆ ಚಿಟ್ಚಾಟ್ ನಡೆಸಿದ್ದಾರೆ, ಬನ್ನಿ ನೋಡೋಣ.
ವಿಧಾನಸಭಾ ಕ್ಷೇತ್ರದಲ್ಲಿ ಡಾ.ಕೆ. ಸುಧಾಕರ್ ಅವರು ಇಂದು ಏನೆಲ್ಲ ಕ್ರಮವನ್ನು ಕೈಗೊಂಡು ಇವತ್ತು ಯಾವ ರೀತಿ ಇವತ್ತು ರ್ಯಾಲಿಯನ್ನ ಮಾಡಿದ್ರು ಅವರನ್ನ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸರ್, ಹಿರಿ ಇವತ್ತು ಹೇಗೆಲ್ಲ ರ್ಯಾಲಿ ರ್ಯಾಲಿಯನ್ನ ಕೈಗೊಂಡು ಯಾವ ಅಲ್ಲ ಸರ್,
ತಾವೇನು ನೋಡಿದ್ದೀರಲ್ಲ, ಇವತ್ತು ಸಾಗರೋಪ ಜನರು, ಇವತ್ತು ಜನಸಾಮಾನ್ಯರು, ರೈತರು, ವಿಶೇಷವಾಗಿ ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಕೂಡ ಇವತ್ತು ಮೆರವಣಿಗೆ ಮೂಲಕ ಬಂದು ಇದೊಂದು ಐತಿಹಾಸಿಕ ಮೆರವಣಿಗೆ ಆಗಿತ್ತು. ಈ ರೀತಿಯ ಒಂದು ಜನಸ್ತೋಮ ಚಿಕ್ಕಬಳ್ಳಾಪುರದ ಮಟ್ಟಿಗೆ ಯಾವತ್ತೂ ಆಗಿರಲಿಲ್ಲ. ಹಾಗಾಗಿ ಇದು ಒಂದು ಐತಿಹಾಸಿಕ ಒಂದು ಮೆರವಣಿಗೆ ಅಂತ ಹೇಳ್ಬೋದು. ನಾಮಪತ್ರ ಸಲ್ಲಿಕೆ ಆ ರೀತಿಯಲ್ಲಾಗಿದೆ. ಜನರ ಉತ್ಸಾಹ, ವಿಶೇಷವಾಗಿ ರೈತರ ಉತ್ಸಾಹ, ಯುವಕರ ಉತ್ಸಾಹ ಭಾಳ ಚೆನ್ನಾಗಿದೆ.
ಸರ್ ಮುಂದೆ ಯಾರು ಗೆಲ್ತೀರ ನೀವು?
ಮುಂದೆ
ಮುಂದೆ ಯಾರು ಗೆಲ್ತಾರೆ ಅಂತ?
ಇವತ್ತು ಇವತ್ತಿನ ಜನಸ್ತೋಮ ನೋಡಿದ್ರೆ ಅದು ಪ್ರಶ್ನೆ ಉದ್ಭವ ಆಗಲ್ಲ ಅಂತ ತಿಳ್ಕೊಂಡಿದ್ದೀನಿ. ಕಳೆದ ಹದಿನೈದು ಸಾವಿರ ಏನು ಅಂತರದಿಂದ ಗೆದ್ದಿದ್ದೀವಿ ಕಾಂಗ್ರೆಸ್ಸು, ಈ ಬಾರಿ ಕನಿಷ್ಠ ಎರಡು ಪಟ್ಟು ಹೆಚ್ಚು ಆಗ್ತದೆ ಅಂತ ನನಗೆ ಪೂರ್ಣ.
ಎರಡ್ ಸಾವಿರದ ಹದಿಮೂರಕ್ಕೂ ಎರಡ್ ಸಾವಿರದ ಹದಿನೆಂಟರಿಗೂ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೆಚ್ಚು ಅಭ್ಯರ್ಥಿಗಳು ನಿಮಗೆ ಸ್ಪಂದನೆ ಮಾಡ್ತಾ ಇದ್ದಾರಾ?
ಹದಿಮೂರಕ್ಕೆ ನನ್ನ ಬಗ್ಗೆ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ರು. ಈಗ ಹದಿನೆಂಟಕ್ಕೆ ಅವರಿಗೆ ನಂಬಿಕೆಗೆ ಪೂರಕವಾಗಿ ನಾನು ಕೆಲಸ ಮಾಡಿದ್ದೇನೆ. ಇವತ್ತು ಆತ್ಮವಿಶ್ವಾಸದಿಂದ ನನಗೆ ಮತ ಕೊಡ್ತಾರೆ.